ನನ್ನ ನೆನ್ನೆ ತಾನೇ ಎಲ್ಲ ಮಾಧ್ಯಮದಲ್ಲೂ ಬಜೆಟ್ ಬಗ್ಗೆ ಮಾತಾಡಿದ್ದೆ ನಾನು ಕರ್ನಾಟಕ ಸ್ಟೇಟ್ ಬಗ್ಗೆ ಮಾತಾಡ್ತಕ್ಕಂಥ ನಾಯಕ ನಾನೇ ಆಗಿಲ್ಲ ನಾನು ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡ್ತಕ್ಕಂಥ ನಾಯಕ ಯಾಕೆಂದ್ರೆ ನಾವು ಒಬ್ಬ ಶಾಸಕ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ ಕೇಳೋ ಒಂದು ನೈತಿಕ ಹಕ್ಕಿದೆ ಸರ್ ಇಪ್ಪತ್ತ್ ಮೂರು ಪುಟ ಓದಿದ್ರು ಸರ್ ಇಪ್ಪತ್ತ್ ಮೂರು ಪುಟದ ಗೊತ್ತಾಗ್ಬಿಡೋದಕ್ಕೆ ಇಪ್ಪತ್ತೇಳು ಸಾವಿರ ಕೋಟಿ ಡಿಪಿಸಿಟ್ ಅಂತ ಇವತ್ತು ಕಳೆದ ಒಂದು ಏನು ಮೂರು ಲಕ್ಷ ಮೂವತ್ತ್ ಮೂರು ಸಾವಿರ ಕೋಟಿ ಏನು ಬಜೆಟ್ ಮಂಡನೆ ಮಾಡಿದ್ರು ಈ ಸರಿ ಕಡಿಮೆ ಇಪ್ಪತ್ತೇಳು ಸಾವಿರ ಕೋಟಿ ಡಿಸ್ಟ್ರಿಬ್ಯೂಟ್ ಇದ್ದಾರೆ ಅವಲೇ ಗೊತ್ತಾಗ್ಬಿಡ್ತು ನಮ್ಗೆ ಏನು ಬಂದಿರಲ್ಲ ಅಂತ ಪುಸ್ತಕ ಎಲ್ಲ ಒನ್ ಅವರಲ್ಲಿ ಒಂದು ಗಂಟೆಗೆಲ್ಲ ತೆಗೆದು ಹೋದ್ ನೋಡಿದಾಗ ನಾನೇ ಖುದ್ದ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಶಾಸಕರ ಜೊತೆ ಭೇಟಿ ಮಾಡಿ ವೈದ್ಯಕೀಯ ಕಾಲೇಜನ್ನು ನಾನು ಮಾಡಿದ್ದೆ ಕೇಳಿದ್ದೆ ಅದಂದ್ರೆ ಬಚ್ಚ ವೈದ್ಯಕೀಯ ಕಾಲೇಜ್ ಆಗಲಿಲ್ಲ ಕೂಡ ಕೆ ಸಿ ವ್ಯಾಲ್ಯೂ ಮೂರನೇ ಅಂತ ಶುದ್ಧೀಕರಣ ಮಾಡಿಕೊಡಿ ಅಂತ ಮನವಿ ಮಾಡಿದೆ ಎಂಟು ನಲವತ್ತು ಕೋಟಿ ಆಗುತ್ತೆ ಮಾಡಿಕೊಡಿ ಅಂತ ಖಂಡಿತವಾಗ್ಲೂ ಕೊಟ್ಟಿದ್ರು ಅದೇ ಪ್ರಕಾರವಾಗಿ ನಮ್ಮ ಏನು ಜಿಲ್ಲಾ ಉಸ್ತುವಾರಿ ಸಚಿವರು ವೈದ್ಯ ಸುರೇಶ್ ಸರ್ ಕೂಡ ಹೇಳಿದರು ವೈದ್ಯಕೀಯ ಕಾಲೇಜ್ ಬಂದೇ ಬರುತ್ತೆ ಅಂದ್ಬಿಟ್ಟು ನಿನ್ನೆ ನೋಡಿದ್ರೆ ಕೋಲಾರ ಜಿಲ್ಲೆಗೆ ಶೂನ್ಯ ಯಾವುದೇ ಬಜೆಟ್ ಮಾಡಿದ್ರು ಏನೇ ಮಾಡಿದ್ರು ಕೂಡ ಯಾಕೆ ನಾವು ಏನಾದರೂ ಕರ್ನಾಟಕ ರಾಜ್ಯದ ಒಂದು ಅಣಕಲಲ್ಲಿ ಇಲ್ವಾ ನಾವು ನಿಮ್ಮ ಭೂಪಟ್ದ ನಾವು ಇಲ್ವಾ ಮುಳುಬಾಗ್ಲಾಗಿರ್ಬೋದು ಕೋಲಾರ ಜಿಲ್ಲೆ ನಾವಿಲ್ವಾ ನಮ್ಮಲ್ಲಿ ಏನೂ ಕೊಟ್ಟಿಲ್ಲ ಏನೂ ಕೊ ಅದೇನಾದ್ರೆ ಅದಿಮ ಅಧಿಮಾನ ಅಭಿವೃದ್ಧಿ ಪಡಿಸ್ತೀನಿ ಅದು ಅಧಿಮಾನ ಅಭಿವೃದ್ಧಿ ಪಡಿಸ್ತೀವಿ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಿದಾರೆ ಅಷ್ಟೆ ಸೊ ಈ ಮಟ್ಟಕ್ಕೆ ಹೋದಾಗ ನಮ್ಮ ಒಂದು ಯಾಕೋ ಒಂಥರ ಯಾರೇ ಬರಲಿ ಬಿಡಿ ಇವಾಗ ಸಪೋಸ್ ನಾನು ಸಿದ್ದರಾಮಯ್ಯ ಅವ್ರಿಗೆ ಒಂದು ಮಾತು ಕೇಳ್ತೀನಿ ನಮ್ಮಲ್ಲಿ ಶಾಸಕರು ಬೇಕು ನಮ್ಮಲ್ಲಿ ಕಾಂಗ್ರೆಸ್ ಓಟ್ ಬೇಕು ಅಭಿವೃದ್ಧಿ ದುಡ್ಡು ಮಾತ್ರ ಬೇಡ ಬಟ್ ನಾನು ನನ್ನೆಲ್ಲ ಶಾಸಕರಲ್ಲಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ ನಾಲ್ಕು ಜನ ನೀವೇನಿಂತ ನಾವು ಇಬ್ಬರು ನಿಮ್ಮ ಹತ್ರ ಮನವಿ ಮಾಡ್ತೀನಿ ನಾವೆಲ್ಲ ಒಗ್ಗಟ್ಟಾಗಿರೋಣ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವೆಲ್ಲ ಕಿತ್ತಾಳೆ ಹೋಗ್ಬಿಟ್ಟಲ್ಲಿ ಸೊ ಬೇರೆ ವಿಚಾರ ವಿಚಾರಕ್ಕಿತ್ತಾಡ್ತೀರ ಈ ಅಭಿವೃದ್ಧಿ ವಿಚಾರ ಯಾಕೆ ಕಿತ್ತಾಡ್ತಾ ನನಗೂ ಅರ್ಥ ಆಗ್ತಾ ಇಲ್ಲ ಅದರಿಂದ ನಾನು ನೇರವಾಗಿ ಮಾತಾಡಿದ್ದೀನಿ ಸರ್ ಯಾಕೆ ನನಗೆ ಏನು ಓಟ್ ಕೊಟ್ಟಿದ್ದೀರಾ ಕೇಳೋ ಹಂತ ಹಕ್ಕು ನನಗಿದೆ ಅದನ್ನು ಕೇಳಿದ್ದೀನಿ ಸೊ ಈ ಬಜೆಟ್ ರೈತ ವಿರೋಧಿ ಬಜೆಟ್ ನಾವು ಯಾವುದೇ ರೈತರಿಗಾಗಲಿ ಕೊಟ್ಟಿಲ್ಲ ಈಗ ಸಪೋಸ್ ಎಕ್ಸಾಂಪಲ್ ಕೇಳ್ತೀನಿ ಶ್ರೀನಾಜಪುರ ಮತ್ತು ಮುಳುಬಾಗಲು ಇತಿ ಪ್ರಪಂಚದಲ್ಲಿ ಭಾರತ ದೇಶದಲ್ಲಿ ಮ್ಯಾಂಗೋ ಬೆಳೆತಕ್ಕಂಥ ದೇಶ ಮ್ಯಾಂಗೋನ ಸಪ್ಲೈ ಮಾಡ್ತಕ್ಕಂಥ ದೇಶ ನಮ್ಮ ನಮ್ಮದು ತಾಲೂಕು ಒಂದು ಮ್ಯಾಂಗೋ ಪ್ಲಾಂಟ್ ಕೊಡಿ ಜ್ಯೂಸ್ ಫ್ಯಾಕ್ಟ್ರಿ ಕೊಡಿ ಐನೂರು ಕೋಟಿ ಆಗ್ತೈತೆ ಬ್ಯಾಂಗ್ ಬ್ಯಾಂಕ್ ಇಡೀ ಪ್ರಪಂಚಕ್ಕೆ ನಾವು ಸಪ್ಲೈ ಮಾಡ್ಬೋದಿತ್ತು ಇದ್ರ ಬಗ್ಗೆ ಯಾರು ಕಾಳಜಿ ಇಲ್ಲ ಅಯ್ಯೋ ಆ ಗುಂಪಂದು ಈ ಗುಂಪೊಂದು ಈ ಗುಂಪೊಂದು ಆ ಗುಂಪು ಅಂದ್ಬಿಟ್ಟು ನಮ್ಮಲ್ಲಿ ಬೀದಿ ಕೇಳೋದ್ ಬಿಟ್ರೆ ಅಮಾಯಕರಣ ಬೇರೆ ಯಾವ್ದೋ ಅಭಿವೃದ್ಧಿ ಪತ್ರ ನಮ್ಮ ಯಾರೇ ಶಾಸಕರು ಮಾಡ್ತಾ ಇಲ್ಲ ಅದನ್ನ ಅವ್ನು ಕೇಳ್ಬೇಕು ನನ್ ಕೇಳಿದ್ರೆ ಯಾಕಂದ್ರೆ ಅವ್ರ ಮನ್ಸಲ್ಲಿ ಏನಿದೆ ಅಂತ ನನ್ಗೆ ಗೊತ್ತು ಅದನ್ನ ಆಡಳಿತ ಪಕ್ಷದ ಕೇಳಬೇಕು ವಿರೋಧ ಪಕ್ಷ ನನ್ ಕೇಳಿದ್ರೆ ಅದನ್ನ ಈ ತರ ಮಾಡ್ಕೊಂಡು ಮಾಡ್ಕೊಂಡ್ ಬೀದಿರ್ಗಿಂತ ಬಾಯ್ ಪಡ್ಕೊಂಬಸ್ಟ್ ನಾವು ನಮ್ಗೆ ಕೊಟ್ಟಿಲ್ಲ ಕೊಟ್ಟು ಲಾಸ್ಟೇ ಕೇಳಿದೆ ಲಾಸ್ಟ್ ಬಜೆಟ್ ಕೇಳಿದೆ ಶುದ್ಧೀಕರಣ ಮಾಡ್ಕೊಡಿ ಟ್ರಸ್ಲಿ ಪ್ಲಾನ್ ಶುದ್ಧೀಕರಣ ಮಾಡ್ಕೊಂಡು ನಾವು ತರಕಾರಿ ಬೆಳ್ಕೊತೀವಿ ಅಂತ ನಾನೊಂದು ದಿವಸ ಬರ್ತಾ ಬರ್ತಾ ಕೋಲಾರ ತರಕಾರಿ ಅಂದರೆ ಯಾರು ತಗೊಂಡಿದ್ದ ಮಟ್ಟ ಕೊಟ್ಟೋಗ್ತಾರೆ ಹೇಗೆ ಹೇಳಿ ವಿಷಪೂರಿತ ನೀರು ಬರ್ತಾ ಇದೆ ಅಂತ ಇದನ್ನ ತುಂಬ ದಿವಸ ಇಲ್ಲ ಇದೇ ವರ್ಷ ಕಾಣ್ಬೇಕು ನಾವು ಇದೇ ಎರಡು ವರ್ಷ ಕಾಣ್ತೀವಿ ಅದನ್ನ ಅವಾಗ ಎಚ್ಚೆತ್ಕೊಬೇಕಾಗುತ್ತೆ ಸೊ ಅದರಿಂದ ನಾನು ಶುದ್ಧೀಕರಣ ಮಾಡ್ಕೊಡಿ ಏನು ಕೊಳಚೆ ನೀರು ಕೊಡ್ತಿದಿರಿ ಶುದ್ಧೀಕರಣ ಮಾಡ್ಕೊಂಡು ಅದನ್ನ ತರಕಾರಿ ಬೆಳಿತೀವಿ ಅಂತ ನಾನು ಕೇಳ್ತಾ ಇದ್ದೀನಿ ನಾನು ನೇರವಾಗಿ ಮಾತಾಡಿದ್ದೀನಿ ನನ್ನ ಎಲ್ಲ ಪತ್ರಿಕೆ ಮುಂದಾಗಿ ನಾನು ಕೇಳೋ ಅಂತ ಹಕ್ಕು ನೀವು ಕೊಟ್ಟಿದ್ದು ನಾನು ಕೇಳಿದ್ದೀನಿ ಅದ್ರ ಬಗ್ಗೆ ಬಚ್ಚಿಟ್ಕೊಂಡು ಮಾತಾಡ್ತಕ್ಕಂಥ ಪ್ರಶ್ನೆ ಏನಿಲ್ವಲ್ಲ ನಾನು ಕೇಳಿದ್ವಿ ಬೇರೆ ಶಾಸಕರು ಯಾರು ಸರ್ ಅದು ನನ್ನ ಪ್ರಕಾರವಾಗಿ ನನಗೆ ಗೊತ್ತಿಲ್ಲ ಸರ್ ಧ್ವನಿ ಎತ್ತಿದ್ರು ಬಿಟ್ಟು ರೂಮಲ್ಲಿ ಮಾತಾಡಿದ್ರು ಬೆಡ್ರೂಮ್ ಅಲ್ಲಿ ಮಾತಾಡೋದು ನನಗೆ ಗೊತ್ತಿಲ್ಲ ನಾನಂತೂ ನೇರವಾಗಿ ಮಾತಾಡ್ತೇನೆ ನಮ್ಗೆ ಏನು ಕೊಟ್ಟಿಲ್ಲ ಅಂತ ನಾನು ನೇರವಾಗಿ ಮಾತಾಡ್ತೇನೆ ಯಾಕೆ ಹೇಳಿ ಆಮೇಲೆ ಟ್ಯಾಕ್ಸ್ ಪೇಯರ್ ನಾನು ಒಬ್ಬ ಶಾಸಕ ಮುಳುಗಾಗತ್ತಾದ್ರೆ ಮೊದಲು ನಾನು ನಾನು ಕೇಳೋ ಹಾಕ್ತಿದ್ರೆ ನಾನು ಕೇಳ್ತಾ ಇದ್ದೇನೆ ಏನು ಕೊಟ್ಟಿಲ್ಲ ಪುಸ್ತಕ ಕೊಡ್ತೀನಿ ನೋಡಿ ಏನು ಇಲ್ಲ ಏನಂದ್ರೆ ಎಲ್ಲೂ ಮುಳುಗಾಗ ಹೆಸರೇ ಇಲ್ಲ ಅಲ್ಲಿ ಎಲ್ಲಿ ನಾನು ಒಂದೇ ಪ್ರಶ್ನೆ ಕೇಳೋದು ಯಾಕೆ ನಾನು ಕಡೆದ ಬರಲ್ವಾ ನಾವು ಟ್ಯಾಕ್ಸ್ ಕಟ್ಟಲ್ವಾ ಟ್ಯಾಕ್ಸ್ ಕಟ್ಟಲ್ವಾ ನಾವು ನಮ್ಮಿಂದ ನಿಮ್ಗೆ ಆದಾಯ ಇಲ್ವಾ ಇಡೀ ಬಾ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಬಕಾರಿ ಇದರಲ್ಲಿ ನಾವು ಯಾಕೆ ನಮ್ಮ ನಮ್ದು ನಿಮ್ಗೆ ಬರ್ತಾ ಇಲ್ವಾ ನಾನು ಶೆಶರ್ ಮಾತಾಡ್ತಾ ಇದ್ದೀನಿ ನೋಡಿ ಇದೇ ಪಾಯಿಂಟ್ ಬಗ್ಗೆ ಶೆಶರ್ ಮಾತಾಡ್ತೀನಿ ನಾನು ನಾವೇನು ಅನ್ಯಾಯ ಮಾಡಿದ್ರು ಕೇಳ್ತೀನಿ ನಾನು ನಮ್ಗೆ ಕೊಡ್ಬೇಕಾಗಿರ್ತಕ್ಕಂಥ ಪಾಲು ಕೊಡೋಕೆ ನೀವು ಹಿಂದೆ ಮುಂದೆ ನೋಡ್ತೀರ ನೀವು ಪಕ್ಕ ರಾಜಕಾರಣಿ ಅಂತ ಪಕ್ಕಾ ರಾಜಕಾರಣಿ ಬಜೆಟ್ ನಿಮ್ಗೆ ನಿರಾಸೆ ಆಗಿದೆ ಕುಮಾರಸ್ವಾಮಿ ಸರ್ಕಾರದಲ್ಲೂ ನಿರಾಸಾಗಿದೆ ಬೊಮ್ಮಾಯ ಸರ್ಕಾರದಲ್ಲೂ ನಿರಾಸ ಆಗಿದೆ ಸಿದ್ದರಾಮಯ್ಯ ಸರ್ಕಾರದಲ್ಲೂ ನಿರಾಸ ಆಗಿದೆ ಈ ಮೂರು ಜನ ಕೇಳ್ತಕ್ಕಂಥ ಒಂದೇ ಪ್ರಶ್ನೆ ನಾವು ಬೇಕೋ ಬೇಡವೋತವಾಗಿ ನಮ್ಮ ನನ್ನ ನನ್ನೊಬ್ಬ ನಿಮ್ ನಮ್ಮೊಬ್ಬ ಪ್ರಜಾ ಕೇಳ್ತೇನೆ ಒಬ್ಬ ಕೋಲಾರ ಜಿಲ್ಲೆ ಪ್ರಜಾ ಕೇಳ್ತೇನೆ ನಾನು ಮತ್ತೆ ಹೇಳ್ತಿದಿನ ನೋಡು ನಾವು ಕುಮಾರಸ್ವಾಮಿ ಸರ್ಕಾರದಲ್ಲೂ ಆಗ್ಲಿಲ್ಲ ಬಿಜೆಪಿ ಸರ್ಕಾರದಲ್ಲೂ ಆಗ್ಲಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲೂ ಆಗ್ಲಿಲ್ಲ ಆದ್ರೆ ನಾನ್ ನಿಮ್ಗೆ ಕೇಳೋದು ನಾವು ಬೇಡವಾ ನಾವು ನಿಮ್ ಮಡಿಯಲ್ಲಿ ಬರೋದಿಲ್ವಾ ಬಿಟ್ಬಿಡಿ ಅರವತ್ ಮೂರು ಕಿಲೋಕ್ಕೆ ಕೃಷ್ಣ ಮೇಲ್ದಂಡ ಯೋಜನೆ ಇದೆ ಕುಪ್ಪಮ್ಮಗೆ ಪುಂಗ್ನೂರು ನೀರು ಬರ್ತಾ ಇದೆ ನಮ್ಗೆ ಬರ್ತಾ ಕರ್ತಕ್ಕಂಥ ಪಾಲ್ ಕೇಳಕ್ ನಿಮ್ಗೆ ನಮ್ಮ ಸರ್ಕಾರ ನಮ್ನಾಗ ಇಟ್ಕೊಂಡಿದ್ದೆ ನೀವು ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ ಪಾಲು ಚಂದ್ರಬಾಬು ನಾಡು ಪಾಲ್ ಕೊಟ್ಟು ತಗೊಂಡ್ ಕುಪ್ಪಮ್ಮ ನಾನು ಇದೆ ಪುಗ್ನೂರು ನಾಲೆ ಇದೆ ಅಲ್ಲಿ ತಗೊಂಡ್ಬಾರ ಎಷ್ಟು ದಿವಸ ಬೇಕಪ್ಪ ಇದಕ್ಕೆ ರಾಜಕೀಯ ಬೇಕು ನಮ್ಗೆ ಇದಕ್ಕೂ ನೋಡೋ ಜನ ಮೋಟ್ ಹಾಕ್ಬೇಕಾ ನಾನು ಎಲ್ಲದ ಬಗ್ಗೆ ಮಾತಾಡ್ತಾ ಸರ್ ನನ್ನಿಷ್ಟು ಒಂದು ನ್ಯಾಷನಲ್ ನ್ಯೂಸ್ ಆಗಿದೆ ಗೊತ್ತಿದ್ಯಾ ಏನು ಒಂದು ಮಲತಾಯ ಧೋರಣೆ ಮಾಡ್ತೀನಿ ಪ್ರೈವೇಟ್ ಕಂಪ್ನಿಗೆ ಬಂದು ನಮ್ಮನ್ನೇನು ಮೋಸ ಮಾಡ್ತಾವ್ರೆ ನಾವು ಮಾತಾಡ್ತಕ್ಕಂಥ ಒಂದು ಪದ ಏನಿದ್ದೀವ್ ನನ್ನ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ ನಾವು ಮಾತಾಡ್ಬೇಕು ಸರ್ ಜನ ನಮಗೆ ಕಲ್ಸಿದ್ ಮಾತಾಡೋಕ್ಕೆ ನಾವು ಹೋಗಿ ಅಲ್ಲಿ ರಾಜಕಾರಣ ಮಾಡೋಕೆ ರಾಜಕಾರಣ ಇಲ್ಲಿ ಮಾಡೋಣ ಅಲ್ಲೋಗಿ ಅಭಿವೃದ್ಧಿ ಮಾಡೋಣ ಒಳ್ಳೇದಾಗಿದೆ